ಯಾದಗಿರಿ ನಗರಕ್ಕೆ ಅಂಟಿಕೊಂಡಿರ್ತಕ್ಕಂಥ ಈ ಭೀಮಾ ನದಿ ಇದೇ ಜಾಕ್ವೆಲ್ನಿಂದ ದಿನನಿತ್ಯ ನಗರಕ್ಕೆ ನೀರು ಸರಬರಾಜು ಆಗ್ತಕ್ಕಂಥದ್ದು. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಈ ಅಲ್ಪ ಸ್ವಲ್ಪ ತಗ್ಗುಗುಂಡುಗಳಲ್ಲಿ ನಿಂತಿರ್ತಕ್ಕಂಥ ನೀರುಗಳೇನದ ಕಲುಷಿತ ಆಗಿ ಮಲಿನ ಆಗಿ ಹಸಿರು ಬಣ್ಣಕ್ಕೆ ತಿರುಗಿ ಇವಾಗ ಕಬ್ಬೆದ್ದು ನಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಇದೇ ಸ್ಥಳದಲ್ಲಿ ಏನದ ಸಾಕಷ್ಟು ಜನ ಏನದ ದೇವಸ್ಥಾನಕ್ಕೆ ಮತ್ತು ಸ್ವಚ್ಛತೆಗೆ ಸ್ನಾನಕ್ಕಾಗಿ ಬಂದಿರತಕ್ಕಂಥ ಜನರು ಏನದ ಬಟ್ಟೆ ಬರಿಗಳನ್ನು ಇಲ್ಲೇ ಬಿಸಿ ಹಾಕಿ, ಕಸ ಕಡ್ಡಿಗಳನ್ನು ಇಲ್ಲೇ ಹಾಕಿ ಮತ್ತು ಅದರಲ್ಲಿ ಮಾಟ ಮಂತ್ರ ಮಾಡ್ತಕ್ಕಂಥ ಕೆಲಸ ನೋಡ್ರಿ. ಇಲ್ಲೆಲ್ಲ ಬಿದ್ದಿರ್ತಕ್ಕಂಥ ಎಲ್ಲ ಯಾವ್ದು ಪೂಜೆ ಸಾಮಗ್ರಿಗಳನ್ನು, ದೇವ್ರ ಫೋಟೋಗಳನ್ನು ಎಲ್ಲ ಬಿಸಾಕಿಸಿ ಇವತ್ತಿದೆಲ್ಲ ಗಲ್ಯ ಕ ಕಲುಷಿತವಾಗಿರ್ತಕ್ಕಂಥದ್ದು, ಮಲಿನವಾಗಿರ್ತಕ್ಕಂಥದ್ದು. ಜಿಲ್ಲಾಡಳಿತ, ನಗರಸಭೆ ಈ ಭೀಮಾ ನದಿ ಉಳಿವಿಗಾಗಿಸಿ ಮುಂದಾಗಬೇಕು. ಸ್ವಚ್ಛತೆ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ, ನಗರಸಭೆ ಮುಂದಾಗಬೇಕು. ಇಲ್ಲದಿದ್ದರೆ ಇದೇ ನೀರಿನಲ್ಲಿ ಕುಳಿತು ವಿನೂತನ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತ ಮತ್ತು ನಗರಸಭೆ ವಿರುದ್ಧ ಹೋರಾಟ ಮಾಡಬೇಕಾಗ್ತಂತಕ್ಕಂಥದ್ದು ನನ್ನ ಎಚ್ಚರಿಕೆ. ನೋಡಿ, ಇಂಥ ನೀರು ಜನರು ಎಲ್ಲರೂ ಬಿಸಿಲೇರು ನೀರು ಕುಡಿತಾರೆ ಆಫೀಸರ್ಗಳು. ಜನರಿಗೆ ಮತ್ತೆ ನೀರಾಗ ಹಾಕ್ಬೇಕಾ? ನೀರು ತುಂಬ ಈ ಬಿರ್ಜ್ ಕಮ್ ನಿತ್ಯ ಇವೇ ನೀರೇ ಜಿಲ್ಲಾಡಳಿತ, ನಗರಸಭೆಯವರು ಇವೇ ಪಾಚುಗಟ್ಟಿದ ಕಲುಷಿತ ನೀರನ್ನೇ ಕುಡಿಸ್ತಕ್ಕಂಥ ವ್ಯವಸ್ಥೆ. ಇಲ್ಲಿಂದ ಐವತ್ತು ಕಿಲೋಮೀಟರ್ ಶುದ್ಧ ನೀರು ಹೋಗ್ತಾವ. ಈ ನಗರ ಜನತೆಗೆ ಈ ಕೊಳಚೆ ನೀರು ಬೇಡ್ರಿ.
ಹೇಳ್ತಾರಂದ್ರೆ
ಹ್ಞೂ, ಅವ್ರು ಹೇಳಿದ್ದು.
ಕನಕದಾಸರು ಅವತ್ತು ನೋಡಿದ್ವಿ, ನಾವು ಅವತ್ತು ಬಂದ್ವಿ.
ಆರಾಮಿದ್ದೀವಿ. ಹಾಂ, ನೋಡೋಣ. ತಾಯಪ್ಪ ಮಾತ್ರ ನೆನ್ಪು ಮಾಡ್ರದು ಗೊತ್ತದ ಸ್ವಲ್ಪ ಓಡಾಡ್ಲಕತ್ತಾನ ಈಗ ಆ ಕಡೆ ಈ ಕಡೆ ಮಳೆ ಅಂತ. ಇರ್ಲಿ, ದಕ್ಕನ ಬೇಕಿಲ್ರಿ.